ಆಂಧ್ರ ಪ್ರದೇಶದಲ್ಲಿ ಜನ ಕೋಳಿ ತಿನ್ನೋಕೆ ಭಯ ಪಡ್ತಾ ಇದ್ದಾರೆ. ಹಕ್ಕಿ ಜ್ವರ ಆಂಧ್ರ ಮತ್ತು ತೆಲಂಗಾಣವನ್ನು ಕಾಡ್ತಾ ಇದ್ದು ಕುಕ್ಕುಟೋದ್ಯಮ ಕಂಗಾಲಾಗಿ ಹೋಗಿದೆ. ಲಕ್ಷಾಂತರ ಕೋಳಿಗಳನ್ನು ಹೂತು ಹಾಕಿದ್ರೆ ಮೊಟ್ಟೆಗಳನ್ನು ನಾಶ ಮಾಡಲಾಗ್ತಾ ಇದೆ. ಪೀಡಿತ ಗ್ರಾಮಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದ್ದು ಅಧಿಕಾರಿಗಳು ದಿಟ್ಟ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಹಾಗಿದ್ರೆ ಕೋಳಿಗೆ ಬಂದಿರುವ ವೈರಸ್ ಯಾವುದು, ಇದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಎಷ್ಟು ಕೋಳಿಗಳನ್ನು ನಾಶ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Sudiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಆಂಧ್ರ ಪ್ರದೇಶದಲ್ಲಿ ಏವಿಯನ್ ಇನ್ಫ್ಲೂಯೆನ್ಸಾ ವೈರಸ್ ಹರಡ್ತಾ ಇದ್ದು ಅದರ ನಿಯಂತ್ರಣಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವೈರಸ್ನಿಂದ 40 ಲಕ್ಷ ಕೋಳಿಗಳು ಸತ್ತಿವೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದನ್ನು ಗಮನಿಸಿರುವ ಸಚಿವರು ಅನಗತ್ಯ ವದಂತಿ ಹರಡದಂತೆ ಎಚ್ಚರಿಕೆ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚಿಕ್ಕ ವಿಚಾರ ಕೂಡ ದೊಡ್ಡ ಆಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಹೋಗುತ್ತೆ. ಕೋಳಿ ಇಷ್ಟು ಸತ್ತಿದೆ, ಇದರಿಂದ ವೈರಸ್ ಹರಡುತ್ತೆ, ನೀವು ಸಾಯ್ತೀರಾ ಅನ್ನೋ ಬಗ್ಗೆ ಸಾಕಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಡ್ತಾ ಇದೆ. ರಾಶಿ ರಾಶಿ ಕೋಳಿಗಳು ಸತ್ತಿರುವ ಒಂದು ಫೋಟೋಗಳನ್ನು ಹಾಕಿ ಜನರಿಗೆ ತಲುಪಿಸುವ ಕೆಲಸ ಅನೇಕರು ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜ್ಯಾದ್ಯಂತ ಒಟ್ಟು 10.7 ಕೋಟಿ ಕೋಳಿಗಳ ಪೈಕಿ ಇತ್ತೀಚಿನ ದಿನಗಳಲ್ಲಿ 5.4 ಲಕ್ಷ ಕೋಳಿಗಳು ಮಾತ್ರ ಸಾವನ್ನಪ್ಪಿವೆ ಅಂತ ಆಂಧ್ರಪ್ರದೇಶ ಪಶುಸಂಗೋಪನಾ ಸಚಿವ ಕೆ ಅಚ್ಚಂನಾಯ್ಡು ಹೇಳಿದ್ದಾರೆ. ರಾಜ್ಯ ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡು ರೋಗ ಬಾಧಿತವಾಗಿರುವ 14,000 ಉಳಿದ ಕೋಳಿಗಳನ್ನು ಮತ್ತು 340 ಮೊಟ್ಟೆಗಳನ್ನು ವೈರಸ್ ಕಂಡು ಬಂದಿರುವ 4 ಪೀಡಿತ ಕೋಳಿ ಫಾರಂಗಳಲ್ಲಿ ಅವುಗಳನ್ನು ಹೂಳಲು ಅಧಿಕೃತ ಯಂತ್ರಗಳನ್ನು ಸಜ್ಜುಗೊಳಿಸಿದೆ ಅಂತ ಅವರು ಹೇಳಿದ್ದಾರೆ. ಇನ್ನು 40 ಲಕ್ಷ ಕೋಳಿಗಳ ವಿಲೇವಾರಿ ಅಸಾಧ್ಯ. 40 ಲಕ್ಷ ಕೋಳಿಗಳು ಈ ವೈರಸ್ನಿಂದ ಸತ್ತಿದ್ರೆ ಅವುಗಳನ್ನು ವಿಲೇವಾರಿ ಮಾಡಬೇಕಾಗುತ್ತದೆ. 40 ಲಕ್ಷ ಕೋಳಿಗಳನ್ನು ಹೂಳಲು ದೊಡ್ಡ ಹೊಂಡಗಳನ್ನೇ ತೋಡಬೇಕು. ಇದು ಬಹಳ ಕಷ್ಟಕರವಾಗಿದ್ದು ಇದಕ್ಕೆ ಭಾರಿ ಯಂತ್ರೋಪಕರಣಗಳು, ಸಾಕಷ್ಟು ಭೂಮಿ ಬೇಕಾಗುತ್ತೆ ಮತ್ತು ಈ ಕೆಲಸಕ್ಕೆ ಬಹಳ ಮಂದಿ ಬೇಕು. ಅಷ್ಟು ಮೊತ್ತದಲ್ಲಿ ಕೋಳಿಗಳು ಸತ್ತಿದ್ದು ಅವುಗಳನ್ನು ವಿಲೇವಾರಿ ಅಥವಾ ಹೂಳಿದ್ರೆ ಅವುಗಳ ಕಾರ್ಯಾಚರಣೆಯನ್ನು ಮರೆ ಮಾಡುವುದಕ್ಕೆ ಅಸಾಧ್ಯ. ಮುಖ್ಯವಾಗಿ ಇದನ್ನು ಯಾರಾದರೂ ಗಮನಿಸಿರಬೇಕು, ಏನಿಲ್ಲ ಅಂದರೂ ಕೊನೆಗೆ ಫೋಟೋವಾದರೂ ತೆಗೆದಿರಬೇಕು ಅಂತ ಹೇಳಿ ಸಚಿವರು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ 40 ಲಕ್ಷ ಕೋಳಿಗಳು ಸತ್ತಿಲ್ಲ ಅಂತ ಹೇಳಿ ಸಚಿವರು ಹೇಳಿದ್ದಾರೆ. ಇಷ್ಟು ದೊಡ್ಡ ಮಟ್ಟದ ಸಾಮೂಹಿಕ ವಿಲೇವಾರಿ ಆಗಿದ್ರೂ ಯಾವುದೇ ಫೋಟೋಗಳು, ವಿಡಿಯೋಗಳು ಲಭ್ಯವಿಲ್ಲದ ಕಾರಣ 40 ಲಕ್ಷ ಕೋಳಿಗಳ ಸಾವಿನ ಸುದ್ದಿ ಪ್ರಶ್ನಾರ್ಹವಾಗಿದೆ ಎಂಬ ರೀತಿಯಲ್ಲಿ ಅವರು ಹೇಳಿದ್ದಾರೆ. ಇನ್ನು ಪಶ್ಚಿಮ ಗೋದಾವರಿ ಜಿಲ್ಲೆಯ ವೇಲ್ಪುರು ಮತ್ತು ಪೂರ್ವ ಗೋದಾವರಿ ಜಿಲ್ಲೆಯ ಕಾನೂರು ಅಗ್ರಹಾರದಲ್ಲಿ ಮೊದಲು ವೈರಸ್ ಪತ್ತೆಯಾಗಿದ್ದು, ಪೀಡಿತ ಪ್ರದೇಶದಲ್ಲಿನ 2 ಕೋಳಿ ಫಾರಂಗಳಲ್ಲಿನ ಕೋಳಿಗಳನ್ನು ಕೊಲ್ಲಲು ಸೂಚಿಸಲಾಗಿದ್ದು, ಪಶುಸಂಗೋಪನಾ ಅಧಿಕಾರಿಗಳು ಆ ನಿಮಿತ್ತ ಕೆಲಸ ಆರಂಭಿಸಿದ್ದಾರೆ. ಇನ್ನು ಏಲೂರು ಜಿಲ್ಲೆಯ ಬಂದಂಪುಡಿ ಗ್ರಾಮದಲ್ಲಿ 2.2 ಲಕ್ಷ ಕೋಳಿಗಳು, ಪಶ್ಚಿಮ ಗೋದಾವರಿ ಜಿಲ್ಲೆಯ ವೇಲ್ಪುರ್ನಲ್ಲಿ 2.5 ಲಕ್ಷ ಕೋಳಿಗಳು, ಪೂರ್ವ ಗೋದಾವರಿ ಜಿಲ್ಲೆಯ ಕಾನೂರು ಅಗ್ರಹಾರಂನಲ್ಲಿ 65,000 ಮತ್ತು NTR ಜಿಲ್ಲೆಯಲ್ಲಿ 7,000 ಕೋಳಿಗಳು ಸಾವನ್ನಪ್ಪಿವೆ. ವೈರಸ್ ಪೀಡಿತ ಕೋಳಿಗಳನ್ನು ರೆಡ್ ಝೋನ್ಗೆ ತರಲಾಗಿದೆ ಮತ್ತು 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಕೋಳಿ ಅಂಗಡಿಗಳನ್ನು ಮುಚ್ಚಲಾಗಿದೆ.
ಮೊಟ್ಟೆ, ಕೋಳಿ ಮಾಂಸ ಸೇವಿಸೋಕೆ ಜನರಿಗೆ ಭಯ. ಈ ವೈರಸ್ನಿಂದ ಜನರು ಮೊಟ್ಟೆ ಹಾಗೂ ಕೋಳಿ ಮಾಂಸವನ್ನು ಸೇವಿಸುವುದನ್ನು ನಿಲ್ಲಿಸಿದ್ದಾರೆ ಎಂಬ ವರದಿಗಳು ಇದ್ದು, ಯಾರೂ ಆತಂಕ ಪಡುವ ಅಗತ್ಯವಿಲ್ಲ ಎಂದು ಸಚಿವರು ಭರವಸೆಯನ್ನು ನೀಡಿದ್ದಾರೆ ಮತ್ತು ಈಗಿನ ರೋಗದ ಪ್ರಭಾವ ಕ್ಷೀಣಿಸುತ್ತಿದೆ ಎಂದಿದ್ದಾರೆ. ಬೇಯಿಸಿದ ಮೊಟ್ಟೆ ಮಾಂಸ ಸುರಕ್ಷಿತ. ಮುಖ್ಯವಾಗಿ ಏರುತ್ತಿರುವ ತಾಪಮಾನವು ಹಕ್ಕಿ ಜ್ವರವನ್ನು ಕಡಿಮೆ ಮಾಡುತ್ತೆ. ಈ ವೈರಸ್ ಕೇವಲ 70 ಡಿಗ್ರಿ ಸೆಲ್ಸಿಯಸ್ವರೆಗೆ ಮಾತ್ರ ಬದುಕಬಲ್ಲದು. ಆದರೆ ಮೊಟ್ಟೆಯನ್ನು ಕುದಿಸಲಾಗುತ್ತೆ ಮತ್ತು ಕೋಳಿ ಮಾಂಸವನ್ನು 70 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ತಾಪಮಾನದಲ್ಲಿ ಬೇಯಿಸಲಾಗುತ್ತೆ. ಆದ್ದರಿಂದ ಬೇಯಿಸಿದ ಮೊಟ್ಟೆಗಳು ಅಥವಾ ಕೋಳಿ ಮಾಂಸವನ್ನು ತಿನ್ನುವ ಮೂಲಕ ಹಕ್ಕಿ ಜ್ವರ ಹರಡುವ ಅಪಾಯ ಕಡಿಮೆ ಮತ್ತು ಏರುತ್ತಿರುವ ತಾಪಮಾನವು ವೈರಸ್ಸನ್ನು ಬದುಕುಳುವಿಕೆಯನ್ನು ಮತ್ತಷ್ಟು ಕಡಿಮೆ ಮಾಡುತ್ತದೆ ಅಂತ ಅವರು ಭರವಸೆಯನ್ನು ನೀಡಿದ್ದಾರೆ. ಈ ವೈರಸ್ ಪ್ರಮುಖವಾಗಿ ಕೋಳಿ ಸಾಕಾಣಿಕೆದಾರರ ಸ್ವಚ್ಛತೆ ಇಲ್ಲದಿರುವುದೇ ಇದಕ್ಕೆ ಏಕೈಕ ಕಾರಣ ಅಂತ ಹೇಳಲಾಗ್ತಿದೆ. ಇನ್ನು ಪಶುಸಂಗೋಪನಾ ಇಲಾಖೆ ನಿರ್ದೇಶಕ ದಾಮೋದರ್ ನಾಯ್ಡು, ರೋಗ ನಿಯಂತ್ರಣಕ್ಕೆ ಕ್ಷಿಪ್ರ ಪ್ರಗತಿಯ ತಂಡಗಳು ತಕ್ಷಣ ಕ್ರಮಗಳನ್ನು ತೆಗೆದುಕೊಳ್ತಿವೆ. ರಾಜ್ಯಾದ್ಯಂತ 721 RRTಗಳು ಪರಿಸ್ಥಿತಿಯನ್ನು ಮೇಲ್ವಿಚಾರಣೆ ಮಾಡ್ತಾ ಇವೆ. ಪಶುಸಂಗೋಪನಾ ಇಲಾಖೆಯು ಜಾಗರೂಕವಾಗಿದೆ. ಅಗತ್ಯವಿರುವ ಎಲ್ಲ ಕ್ರಮಗಳನ್ನು ಜಾರಿಗೊಳಿಸಲಾಗ್ತಾ ಇದೆ. ವೈರಲ್ ರೋಗ ಪೀಡಿತ ಪ್ರದೇಶಗಳ ಸುತ್ತಲಿನ 1 ಕಿಲೋಮೀಟರ್ ವ್ಯಾಪ್ತಿಯನ್ನು ಎಚ್ಚರಿಕೆಯ ವಲಯವೆಂದು ಘೋಷಿಸಲಾಗಿದೆ ಎಂದು ಅಧಿಕೃತ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಒಟ್ನಲ್ಲಿ ಹಕ್ಕಿ ಜ್ವರದಿಂದ ಆಂಧ್ರದಲ್ಲಿ ಭಯ ಶುರುವಾಗಿದ್ದು, ಜನ ಕೋಳಿ ಮತ್ತು ಮೊಟ್ಟೆ ತಿನ್ನೋಕ್ಕೂ ಭಯ ಪಡ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.